Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಇವತ್ತು ಶಿವರಾತ್ರಿ. ಎಲ್ಲರಿಗೂ ಮಹಾ ಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಮತ್ತು ನಿಮ್ಮ ಕುಟುಂಬದವ್ರಿಗೆ ಆಯುಸ್ಸು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನೀವು ಅಂದ್ಕೊಂಡಿದ್ದೆಲ್ಲ ಈಡೇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಕೇಳ್ತೀನಿ. ಆಲ್ರೆಡಿ ಇವತ್ತು ಮಕ್ಕಳು ಸ್ಕೂಲು ಇರಲಿಲ್ಲ, ಅದರಿಂದ ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು. ಆ್ಯಸ್ ಯೂಶ್ವಲ್ ಒಂದು ಟೈಮಿಂಗ್ಸ್ ಫೈವ್ ಫೈವ್ ತರ್ಟಿಗೆ ಎದ್ದೇಳ್ತೀನಿ ಡೈಲಿ ಸ್ಕೂಲ್ ಇದ್ದಾಗ. ಬಟ್ ಇವತ್ತು ಸ್ಕೂಲ್ ಇಲ್ದಿರೋದಕ್ಕೆ ಕಾರಣ ಸೆವೆನ್ ಆಯಿತು ಎದ್ದೇಳೋಷ್ಟೊತ್ತಿಗೆ. ಎದ್ದು ರೆಡಿಯಾಗಿ ಸ್ನಾನ ಮಾಡಿ ರೆಡಿಯಾಗಿ ದೇವರಿಗೆಲ್ಲ ಪೂಜೆ ಮಾಡಿ ಹೊಸ್ಲಿಗೆ ರಂಗೋಲಿ ಇಟ್ಟು ಹೊಸ್ಲಿಗೂ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿದ್ದೀನಿ, ನೋಡ್ಬೋದು. ಇಟ್ಟು ಹೊಸ್ಲು ಪೂಜೆ ಮಾಡಿ ಮತ್ತು ಹೊಸ್ಲಿಗೆಲ್ಲ ಪೂಜೆ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಿ ಆಮೇಲೆ ನಾನು ದೇವಸ್ಥಾನಕ್ಕೆ ಹೋದ್ವಿ. ಈ ಸತಿ ಅಷ್ಟು ಏನು ಗ್ರ್ಯಾಂಡ್ ಇಲ್ಲ ಹಬ್ಬ, ಯಾಕೆ ತುಂಬ ಸಿಂಪಲ್. ಯಾಕೆಂದರೆ ನಮ್ಮ ಮಮ್ಮಿಗೆ ಹುಷಾರಿರಲಿಲ್ಲ, ನಮ್ಮ ಮಮ್ಮಿ ನಾವು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿಲ್ಲ, ನಾವೇ ಹೋಗಿದ್ದೀವಿ ದೇವಸ್ಥಾನಕ್ಕೆ. ನಾನು, ನಮ್ಮ ಚಿಕ್ಕಮ್ಮ, ನಮ್ಮ ತಂಗಿ ಮತ್ತು ನನ್ನಿಬ್ಬರು ಮಕ್ಕಳು, ಇಷ್ಟೇ ಜನ ನಾವು ದೇವಸ್ಥಾನಕ್ಕೆ ಹೋಗಿದ್ದಿದ್ದು. ಅಂದರೆ ಹೋದ ವರ್ಷದ ಕಂಪೇರ್ ಮಾಡಿದ್ರೆ ಈ ವರ್ಷ ತುಂಬ ರಶ್ ಕಮ್ಮಿ ಇತ್ತು. ನಾವು ಯಾಕೆಂದರೆ ನಾವು ಹೋಗಿದ್ದ ಟೈಮಿಂಗ್ಸ್ ಆ ಥರ ಇತ್ತು. ನೋಡಿ, ಇಲ್ಲಿ ದೇವಸ್ಥಾನ ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಇವರೇ ಈ ದೇವಸ್ಥಾನ ಸ್ಥಾಪನೆ ಮಾಡಿರೋದು. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕೋಣನಕುಂಟೆ ಕ್ರಾಸ್, ಕನಕಪುರ ರಸ್ತೆಯಲ್ಲಿರೋ ಕೆನರಾ ಬ್ಯಾಂಕ್ ಬ್ಯಾಕ್ ಸೈಡ್ ಬರುತ್ತೆ. ಕೆನರಾ ಬ್ಯಾಂಕ್ ಇದೆ ಅಲ್ಲಿ, ಕೆನರಾ ಬ್ಯಾಂಕ್ ಬ್ಯಾಕ್ ಸೈಡ್ ಬರುತ್ತೆ. ಅಂದರೆ ಇವ್ರು ಇವಾಗಿಲ್ಲ, ಅವರು ಎಕ್ಸ್ಪೈರ್ಡ್ ಆಗಿಬಿಟ್ಟು ಎರಡು ಮೂರು ವರ್ಷ ಆಯಿತು ಎಕ್ಸ್ಪೈರ್ಡ್ ಆಗಿ. ಇದು ದೇ ಶಿವನ ದೇವಸ್ಥಾನ, ಅದೇ ಮಹದೇಶ್ವರನ ದೇವಸ್ಥಾನ ಅಂತಲೇ ಇದಕ್ಕೆ ಕರೆಯೋದು, ಮ ಮಲೆ ಮಹದೇಶ್ವರನ ದೇವಸ್ಥಾನ ಅಂತ. ನಾವು ಟೆನ್ ತರ್ಟಿ ಲೆವೆನ್ ಅಷ್ಟರಲ್ಲಿ ಹೋಗ್ಬಿಟ್ಟಿದ್ವಿ, ಅಷ್ಟೇನು ಜನ ಇರಲಿಲ್ಲ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ದರ್ಶನ ಎಲ್ಲನೂ ಆಯಿತು. ಅದ್ರದ್ದು ಕೆಲವು ಕ್ಲಿಪ್ಸ್ ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಶ್ ಹೋಗ್ಬೇಕಾದ್ರೆ ಎಂಟ್ರೆನ್ಸಲ್ಲೇ ಲೆಫ್ಟ್ ಸೈಡ್ಗೆ ಇದೊಂದು ಈಶ್ವರನ ದೇವಸ್ಥಾನ ಸಿಗುತ್ತೆ. ಇಲ್ಲೂ ಕೈ ಮುಗ್ಕೊಂಡು ಹೋದ್ವಿ. ಮತ್ತು ಈ ಸತಿ ಏನಂದರೆ ಚೆನ್ನಾಗಿ ಡೆಕೋರೇಷನ್ ಇತ್ತು. ಅಂದರೆ ಅಷ್ಟೊಂದು ಗ್ರ್ಯಾಂಡಾಗಿ ಏನು ಡೆಕೋರೇಷನ್ ಮಾಡಿರಲಿಲ್ಲ, ಸಿಂಪಲಾಗಿ ಡೆಕೋರೇಷನ್ ಮಾಡಿದರು. ಇವತ್ತು ಈ ಸತಿ ಏನು ಅಂತಂದರೆ ಈಶ್ವರನ ತಲೆ ಮೇಲಿಂದ ಗಂಗೆ ಬೀಳ್ತಾ ಇದ್ಲು, ನೀರು ಬೀಳೋ ಥರ ಸೆಟ್ಟಿಂಗ್ ಮಾಡಿದರು. ಕೆಳಗಡೆ ಎಲ್ಲ ನೊರೆ ನೊರೆ ಇತ್ತು, ಆ ಥರ ಮಾಡಿದರು. ಮೇಲ್ಗಡೆಯಿಂದ ಶಿವನ ತಲೆ ಮೇಲಿಂದ ನೀರು ಬರೋ ಥರ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಹೋದ ಸತಿ ಅಂದರೆ ಬೇರೆ ಥರ ಮಾಡಿದರು, ಬರೀ ಶಿವಂದು ವಿಗ್ರಹ ಪಾರ್ವತಿ ಜೊತೆ ಇಟ್ಬಿಟ್ಟು ಕೆಳಗಡೆ ಎಲ್ಲ ಒಂಥರ ಗುಡ್ಡ ಥರ ಬೆಟ್ಟ ಥರ ಮಾಡಿದರು. ಬಟ್ ಈ ಸತಿ ತಲೆಯಿಂದ ನೀರು ಬೀಳೋ ಥರ ಆ ಥರ ಮಾಡಿದರು. ನೋಡಿ, ತುಂಬ ಖುಷಿ ಆಯಿತು. ನೋಡಿ, ಇದು ಗರ್ಭಗುಡಿ. ಗರ್ಭಗುಡಿ ಹತ್ರನೂ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿತ್ತು. ನಾನು ಇವಾಗ ಮೇಲ್ಗಡೆ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಇದು ನಾನು ಸ್ಟಾರ್ಟಿಂಗ್ ನೋಡಿದಾಗ ಏನಂದರೆ ಪ್ಲಾಸ್ಟಿಕ್ ಇರ್ಬೋದು ಅಂದ್ಕೊಂಡೆ, ಬಟ್ ಪ್ಲಾಸ್ಟಿಕ್ ಅಲ್ಲ ಇದು, ನಿಜವಾದ ಹಣ್ಣುಗಳು ತರಕಾರಿಯಿಂದನೇ ಅದು ಅಲಂಕಾರ ಮಾಡಿದ್ದಾರೆ. ನೋಡಿ, ನಿಮಗೂ ಕೂಡ ದೇವ್ರದ್ದು ದರ್ಶನ ಆಗ್ತಾ ಇದೆ ಅಂತ ಅನ್ಕೋತೀನಿ. ಮೂಲ ಗರ್ಭಗುಡಿ ಒಳಗಿರುವಂಥ ಶಿವನ್ನ ನಿಮಗೆ ತೋರಿಸ್ದೆ. ಕಣ್ ತುಂಬ ನೋಡಿದೆ, ತುಂಬ ಖುಷಿ ಆಯಿತು. ಕೈ ಮುಕ್ಕೊಂಡೆ, ಬೇಡ್ಕೊಂಡೆ. ಮತ್ತು ಅಲ್ಲಿಂದ ಬರ್ಬೇಕಾದ್ರೆ ತೀರ್ಥ ಪ್ರಸಾದ ಕೊಡ್ತಾಯಿದ್ರು. ಮಾಮೂಲಿ ಅಲ್ಲಿ ಬಟ್ಟಿಡ್ತಾಯಿದ್ರು, ನಾನು ಬಟ್ಟೆ ಇಕ್ಸಿಲ್ಲ, ನಾನು ಕೂಡ ಇಕ್ಕೊಂಡಿಲ್ಲ. ಮಾಮೂಲಿ ವಿಭೂತಿನೇ ಬಳೀರಿ ಅಂತ ಹೇಳ್ಬಿಟ್ಟು ಭಂಡಾರ ಹಾಕ್ಸ್ಕೊಂಡೆ. ಆಮೇಲೆ ಹಂಗೆ ಮುಂದೆ ಬರ್ತಿದ್ದೆ, ಪ್ರಸಾದ ಕೊಟ್ಟರು. ಪ್ರಸಾದ ತಿನ್ಕೊಂಡು ಮಾಮೂಲಿ ಮನೆಗೆ ವಾಪಸ್ ಬಂದ್ವಿ ಅಷ್ಟೇನೆ. ಇದು ಸಿಂಪಲ್ ವ್ಲಾಗು. ಇನ್ನೂ ಯಾರ್ಯಾರು ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಪ್ಲೀಸ್ ಹೋಗಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all.